ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನಿವತ್ತು ನಿಮಗೆ ಶನಿದೇವರ ಮಹಾತ್ಮೆ ಬಗ್ಗೆ ಕತೆ ಹೇಳ್ತೀನಿ. ಯಾಕಂದ್ರೆ ಇದನ್ನು ನಾವು ಕೇಳಿಸ್ಕೊಳ್ಳೋದ್ರಿಂದ, ಓದೋದ್ರಿಂದ ನಮಗೆ ಶನಿ ದೆಸೆಯಲ್ಲಿ ಏನಾದರೂ ತೊಂದರೆ ಆಗ್ತಿದ್ರೆ ಅಥವಾ ಸಾಡೆಸಾತಿ ನಡೀತಾ ಇದ್ದ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಿದ್ರೆ ಎಲ್ಲದರಿಂದನೂ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಇಂಟ್ರೆಸ್ಟಿಂಗಾಗಿ ತುಂಬ ಚೆನ್ನಾಗಿರೋ ಈ ಶನಿ ಮಹಾತ್ಮೆನ ನಾನು ನಿಮಗೆ ಹೇಳ್ತೀನಿ. ಐತಿಹಾಸಿಕ ಪ್ರಸಿದ್ಧಿಯಾದ ಉಜ್ಜಯಿನಿ ರಾಜ್ಯದ ಪ್ರಭುವಾದ ವಿಕ್ರಮಾದಿತ್ಯ ರಾಜನು ಒಂದು ದಿನ ತನ್ನ ಆಸ್ಥಾನದಲ್ಲಿ ಆಸೀನರಾಗಿದ್ದ ಎಲ್ಲ ವಿದ್ವಾಂಸರನ್ನು ಕುರಿತು ನವಗ್ರಹಗಳಲ್ಲಿ ಯಾರು ಶ್ರೇಷ್ಠರು ತಿಳಿಸಿರಿ ಎಂದು ಕೇಳಿದರು. ಆಗ ಅವರಲ್ಲೇ ಈ ಬಗ್ಗೆ ಚರ್ಚೆ ನಡೆಯಿತು. ಅವರಲ್ಲೊಬ್ಬ ವಿದ್ವಾಂಸನು ಸೂರ್ಯ ಭಗವಾನನನ್ನು ಕೊಂಡಾಡುತ್ತಾ, ಸೂರ್ಯನಿಲ್ಲದೆ ಈ ಪ್ರಪಂಚದಲ್ಲಿ ಯಾರೂ ಜೀವಿಸಲು ಸಾಧ್ಯವಿಲ್ಲ. ಈ ಜಗತ್ತಿಗೆ ಆತನು ಜೀವ ನೀಡುವವನು, ಸಕಲ ಕಷ್ಟ ನಿವಾರಕನು, ಸಕಲ ದೇಹ ಬಾಧೆಗಳು ಈತನನ್ನು ಪೂಜಿಸುವುದರಿಂದ ನಿವಾರಣೆ ಆಗುವುವು. ನವಗ್ರಹಗಳಲ್ಲಿ ಈತನೇ ಪ್ರಥಮನು. ಈತನನ್ನು ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡುವುದರಿಂದ ಸಕಲ ಬಾಧೆಗಳು ತೊಲಗುತ್ತವೆ. ನವಗ್ರಹಗಳನ್ನು ಸ್ತುತಿಸುವಾಗ ಸಹ ಈತನನ್ನೇ ನಾವು ಮೊದಲನೆಯದಾಗಿ ನೆನೆಯುತ್ತೇವೆ ಎಂದು ಹೇಳಿದನು. ಮತ್ತೊಬ್ಬ ವಿದ್ವಾಂಸನು ಚಂದ್ರನನ್ನು ಹೊಗಳುತ್ತಾ, ಆತನು ಈ ಪ್ರಪಂಚಕ್ಕೆ ಅತಿ ಬೇಕಾದವನು. ಆತನಿಲ್ಲದೆ ಈ ಪ್ರಪಂಚದಲ್ಲಿ ಏನೂ ನಡೆಯದು. ನವಗ್ರಹಗಳಲ್ಲಿ ಈತನು ಅತಿ ಸುಂದರ ರೂಪವುಳ್ಳವನೆಂದು ನಮ್ಮ ಹಿರಿಯರು ಹೇಳುವರು. ಈತನು ಷೋಡಶ ಕಲಾ ನಿಪುಣನು. ಪೌರ್ಣಮಿಯಲ್ಲಿ ಈತನು ಆಕಾಶದಲ್ಲಿ ಅತಿಯಾಗಿ ಬೆಳಗುವನು. ಈತನು ತಂಪಾದ, ಆಹ್ಲಾದಕರವಾದ, ಹಿತವಾದ ವಾತಾವರಣ ಜಗತ್ತಿಗೆ ನೀಡುವನು. ಸಸ್ಯಗಳನ್ನು ಈತನು ಪ್ರಪಂಚದ ಹಿತಕ್ಕಾಗಿ ರಕ್ಷಿಸುತ್ತಾನೆ. ಆದ್ದರಿಂದ ಚಂದ್ರನು ಅತಿಶ್ರೇಷ್ಠನೆಂದು ತನ್ನ ವಾದವನ್ನು ಮಂಡಿಸುತ್ತಾನೆ. ಮೂರನೆಯ ವಿದ್ವಾಂಸನು ಮಂಗಳದೇವನು ನವಗ್ರಹಗಳಲ್ಲೇ ಸಾಮರ್ಥ್ಯಶಾಲಿಯು. ತನ್ನನ್ನು ಪೂಜಿಸುವವರನ್ನು ಈತನು ಸದಾ ರಕ್ಷಿಸುತ್ತಾನೆ. ಈತನು ಯೋಗಕಾರಕನು. ಈತನನ್ನು ಮಾನವರು ನಿತ್ಯ ಪೂಜಿಸುವುದರಿಂದ ಶತ್ರುಕಾಟದಿಂದ ಪಾರಾಗುತ್ತಾರೆ ಎಂದು ತಿಳಿಸಿದನು. ಮೂವರು ಪಂಡಿತರ ವಾದ ಕೇಳಿದ ನಂತರ ನಾಲ್ಕನೇ ವಿದ್ವಾಂಸನು ಬುಧನು ಅತ್ಯಂತ ಉಪಕಾರಿಯು. ಈತನ ಕೃಪೆಯಿಂದ ಐಶ್ವರ್ಯ ಲಭಿಸಿ ದಾರಿದ್ರ್ಯ ನಾಶವಾಗುತ್ತದೆ. ಈತನ ಉಪಾಸನೆಯಿಂದ ಜ್ಞಾನಾರ್ಜನೆ ಸಹ ಸಿದ್ಧಿಸುತ್ತದೆ ಎಂದು ವಾದಿಸಿದನು. ನಂತರ ಮತ್ತೋರ್ವ ವಿದ್ವಾಂಸನು ನವಗ್ರಹಗಳಲ್ಲಿ ಗುರುಗ್ರಹವನ್ನು ಕೊಂಡಾಡುತ್ತಾ, ಈತನೇ ಅತ್ಯಂತ ಮೇಧಾವಿ. ಈತನನ್ನು ಭಕ್ತಿಯಿಂದ ಆರಾಧನೆ ಮಾಡುವವರು ಮೇಧಾವಿಗಳಾಗುತ್ತಾರೆ, ಜೊತೆಯಲ್ಲಿ ಐಶ್ವರ್ಯ ಸಹ ಹೊಂದುತ್ತಾರೆ. ಈತನೇ ನವಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠನು. ಈತನನ್ನು ಬೃಹಸ್ಪತಿ ಎಂದು ಸಹ ಕರೆಯುತ್ತಾರೆ ಎಂದನು. ಆಗ ಮಗದೊಬ್ಬ ವಿದ್ವಾಂಸನು ಶುಕ್ರಗ್ರಹವನ್ನು ಕೊಂಡಾಡುತ್ತಾ, ಈತನು ಮಹಾಪರಾಕ್ರಮಿ. ತನ್ನನ್ನು ಸ್ತು ಸ್ತುತಿಸುವವರಿಗೆ ಶೌರ್ಯ, ಸಾಮರ್ಥ್ಯ ದಯಪಾಲಿಸುತ್ತಾನೆ. ಈತನು ದಿವ್ಯ ದೇಹಧಾರಿ, ಆದರೆ ಒಂದೇ ಕಣ್ಣು ಹೊಂದಿರುತ್ತಾನೆ. ಕಾರಣಾಂತರದಿಂದ ಈತನು ತನ್ನ ಒಂದು ಕಣ್ಣು ಕಳೆದುಕೊಂಡಿದ್ದರೂ ಮಹಾಮೇಧಾವಿ, ಬುದ್ಧಿವಂತ ಗ್ರಹ ಎಂದು ಕೊಂಡಾಡಿದನು.
ನಂತರ ಮತ್ತೊಬ್ಬ ಪಂಡಿತನು ರಾಹುಕೇತುಗಳ ಬಗ್ಗೆ ಹೇಳುತ್ತಾ, ಇವರು ಮಹಾಪರಾಕ್ರಮಿಗಳು, ಇವರು ರಾಕ್ಷಸ ಸ್ವಭಾವದವರು. ಈ ರಾಹುಕೇತುಗಳು ಸೂರ್ಯಚಂದ್ರರನ್ನೇ ಕಾಡಿಸದೆ ಬಿಟ್ಟಿಲ್ಲ. ಇವರನ್ನು ಸದಾ ನೆನೆಯುತ್ತಾ ಧ್ಯಾನಿಸುತ್ತಿದ್ದರೆ ಅಂಥವರನ್ನು ಖಂಡಿತ ರಕ್ಷಿಸುತ್ತಾರೆ ಎಂದು ತಿಳಿಸಿದನು. ಕೊನೆಯದಾಗಿ ಮತ್ತೋರ್ವ ಪಂಡಿತನು ನವಗ್ರಹಗಳಲ್ಲೇ ಶನಿದೇವರೇ ಅತ್ಯಂತ ಶ್ರೇಷ್ಠ ಗ್ರಹವೆಂದನು. ಶನಿಗ್ರಹವನ್ನು ಈ ಲೋಕದ ಎಲ್ಲರೂ ಶನಿ ಭಗವಾನನೆಂದೇ ಪೂಜಿಸುತ್ತಾರೆ. ಈತನ ಕೃಪೆ ಅತಿ ಅವಶ್ಯಕ. ಮಾನವರ ಸಕಲ ಕಷ್ಟ ನಿವಾರಕ ಈತ. ಈತನೇ ಎಲ್ಲ ಪ್ರಜೆಗಳನ್ನು ರಕ್ಷಿಸುವವನು. ಈತನು ದೇವಾದಿ ದೇವತೆಗಳನ್ನು ಸಹ ಕಾಡಿಸದೆ ಬಿಟ್ಟಿಲ್ಲ. ಈತನು ಸೂರ್ಯನ ಪುತ್ರನು. ಜ್ಯೇಷ್ಠಾದೇವಿ ಈತನ ಈಕೆಯ ಪತ್ ಈತನ ಪತ್ನಿ. ಭೂಲೋಕದಲ್ಲಿ ಈತನನ್ನು ಪೂಜಿಸದೇ ಇರಲು ಸಾಧ್ಯವೇ ಇಲ್ಲ. ಮಾನಸಿಕ, ದೈಹಿಕ, ಆರ್ಥಿಕ ಕಷ್ಟಗಳನ್ನು ಏಕಕಾಲದಲ್ಲಿ ನಿವಾರಿಸುವ ಸಾಮರ್ಥ್ಯವುಳ್ಳವನು. ಈತನ ಕೃಪೆಯಿಂದ ಎಂತಹ ಶ್ರೇಷ್ಠ ಕಾರ್ಯವನ್ನೂ ಅತಿ ಸುಲಭವಾಗಿ ಸಾಧಿಸಬಹುದು. ಈತನು ತನ್ನ ತಂದೆ ಸೂರ್ಯನನ್ನೇ ಪೀಡಿಸಿರುವವನು. ವಿಧಿಯನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ಈತನು ದೇವತೆಗಳಲ್ಲದೆ ರಾಕ್ಷಸರನ್ನೂ ಸಹ ಕಾಡಿಸಿರುವನು. ಇದು ಸೃಷ್ಟಿ ರಹಸ್ಯ. ಈತನು ಜನಿಸುತ್ತಲೇ ಈತನ ದೃಷ್ಟಿಯಿಂದ ಸೂರ್ಯನ ದೇಹಕ್ಕೆ ಕುಷ್ಠರೋಗ ತಗುಲಿತು. ಸಾರಥಿ ಕುಂಟನಾದನು. ಸೂರ್ಯನ ರಥದ ಕ ಕುದುರೆಗಳು ಕಣ್ಣುಗಳನ್ನು ಕಳೆದುಕೊಂಡವು. ಆದರೆ ಈತನ ದೃಷ್ಟಿ ಬದಲಾಗುತ್ತಲೇ ಉಂಟಾದ ತೊಂದರೆಗಳೆಲ್ಲ ನಿವಾರಣೆಯಾದವು. ಅಂದರೆ ಈತನ ದೃಷ್ಟಿ ಬಹಳ ಕ್ರೂರ. ಆದರೆ ಈತನು ತನ್ನ ಭಕ್ತರಿಗೆ ಎಂದರೂ ಎಂದೂ ತೊಂದರೆ ಕೊಡುವುದಿಲ್ಲ. ಬದಲಿಗೆ ಧನ, ಸಂಪತ್ತು, ಶಾಂತಿ ನೀಡುತ್ತಾನೆ ಎಂದನು. ಇದನ್ನೆಲ್ಲ ಕೇಳುತ್ತಿದ್ದ ವಿಕ್ರಮರಾಜನು ಶನಿದೇವರ ಪ್ರಭಾವವನ್ನು ಒಪ್ಪದೆ ತಂದೆಯನ್ನೇ ಕಾಡಿದ ಮಗನನ್ನು ಹೇಗೆ ಶ್ರೇಷ್ಠನೆಂದು ಒಪ್ಪಿಕೊಳ್ಳುವುದು? ಇಂತಹ ಮಗನಿಂದ ಯಾವ ತಂದೆಗೆ ನೆಮ್ಮದಿ ಸಿಗುತ್ತದೆ? ಈತನು ಅಪಕಾರಿ. ಹೆತ್ತ ತಂದೆಗೆ ಕಷ್ಟ ಕೊಟ್ಟ ಇಂತಹ ಮಗನನ್ನು ನಾನು ಉತ್ತಮ ಗ್ರಹವೆಂದು ಒಪ್ಪಿಕೊಳ್ಳುವುದೇ ಇಲ್ಲ ಎಂದು ಹೀಯಾಳಿಸಿದನು. ಅದೇ ಸಮಯದಲ್ಲಿ ಗಗನದಲ್ಲಿ ಸಂಚರಿಸುತ್ತಿದ್ದ ಶ್ರೀ ಶನಿದೇವರು ವಿಕ್ರಮರಾಜನ ಮಾತುಗಳನ್ನು ಕೇಳಿ ಅತ್ಯಂತ ಕೋಪದಿಂದ ಆ ಕ್ಷಣವೇ ವಿಕ್ರಮನ ಆಸ್ಥಾನದಲ್ಲಿ ಪ್ರತ್ಯಕ್ಷನಾಗಿ, ಎಲೈ ವಿಕ್ರಮನೇ, ನೀನು ಬಹಳ ಅಹಂಕಾರದಿಂದ ನನ್ನನ್ನು ಹೀಯಾಳಿಸುತ್ತಿರುವೆ. ಕನ್ಯಾರಾಶಿಗೆ ನನ್ನ ಪ್ರವೇಶ ಆದಾಗ ನನ್ನ ಸಾಮರ್ಥ್ಯ ನಿನಗೆ ತಿಳಿಯುವುದು. ನೀನೇ ನನ್ನನ್ನು ಆರಾಧಿಸುವೆ, ನನ್ನ ಆಶ್ರಯ ಬೇಡುವೆ ಎನ್ನಲು ಆಗ ವಿಕ್ರಮನು ಪಶ್ಚಾತ್ತಾಪಗೊಂಡು, ಎಲೈ ಶನೈಶ್ಚರ ಭಗವಾನನೇ, ಅಜ್ಞಾನದಿಂದ ನಾನು ಆಡಿದ ಮಾತುಗಳನ್ನು ಕ್ಷಮಿಸಿ ನನ್ನನ್ನು ಎಂದಿಗೂ ರಕ್ಷಿಸು ಎಂದು ಬೇಡಿಕೊಂಡನು. ಆದರೆ ಶನಿದೇವರಿಗೆ ಕೋಪ ಕರಗಲಿಲ್ಲ. ಒಮ್ಮೆ ನನ್ನ ಸಾಮರ್ಥ್ಯದ ರುಚಿ ನೋಡು ಎಂದು ಅದೃಶ್ಯನಾದನು. ಇದರಿಂದ ವಿಕ್ರಮನು ವ್ಯಾಕುಲಗೊಂಡನು. ವಿಧಿಯ ಆಟದ ಮುಂದೆ ನನ್ನದೇನು ಎಂದು ಆಸ್ಥಾನದಿಂದ ಹೊರಟನು. ಒಂದು ತಿಂಗಳು ಕಳೆಯಿತು. ವಿಕ್ರಮರಾಜನು ಪಶ್ಚಾತ್ತಾಪಪಟ್ಟು ಪ್ರತಿದಿನ ಶನೈಶ್ಚರನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದನು. ಕೆಲವು ದಿನಗಳ ನಂತರ ವಿಕ್ರಮರಾಜನ ಕನ್ಯಾರಾಶಿಗೆ ಶನಿಯ ಆಗಮನ ಆಯಿತು. ಅಂದರೆ ಶನೈಶ್ಚರನ ದೃಷ್ಟಿ ವಿಕ್ರಮರಾಜನಿಗೆ ಲಭ್ಯವಾಯಿತು. ಆಸ್ಥಾನದ ಜ್ಯೋತಿಷ್ಯರು ಇದನ್ನು ತಿಳಿದು ಭಯಪಡದೆ ಅನನ್ಯ ಭಕ್ತಿಯಿಂದ ಶನೈಶ್ಚರನನ್ನು ಪೂಜಿಸಿ ಶರಣಾದರೆ ಆತನೇ ಕಾಪಾಡುವನು ಮತ್ತು ಆತನ ದೃಷ್ಟಿ ಕಷ್ಟವನ್ನು ತಡೆದುಕೊಳ್ಳುವ ಧೈರ್ಯ ಶಕ್ತಿ ನಿನಗೆ ಉಂಟಾಗುವುದು. ಆತನು ನಿನ್ನನ್ನು ಏಳೂವರೆ ವರ್ಷ ಕಾಡಿಸದೇ ಬಿಡುವುದಿಲ್ಲ. ಆತನನ್ನು ಪೂಜಿಸುವ ವಿಧಾನ ತಿಳಿಸುತ್ತೇವೆ, ಅದರಿಂದ ಅದರಂತೆ ಆಚರಿಸು ಎಂದರು. ಅಶ್ವದ ನಾಲದಿಂದ ಶನಿ ಮಹಾತ್ಮನ ಪ್ರತಿಮೆಯನ್ನು ತಯಾರಿಸಿ ತೈಲದಿಂದ ಅಭಿಷೇಕ ಮಾಡಬೇಕು. ಮಣ್ಣಿನ ಕುಂಭದ ಮೇಲೆ ಶನಿದೇವರ ಪ್ರತಿಮೆಯನ್ನು ಸ್ಥಾಪಿಸಬೇಕು. ಶ್ರೀ ಶನಿದೇವರ ಜಪವನ್ನು ಋತ್ವಿಕರಿಂದ ಇಪ್ಪತ್ತ್ಮೂರು ಸಾವಿರ ಸಲ ಪಠಿಸಬೇಕು. ಜಪದ ನಂತರ ಶನಿದೇವರ ಪ್ರೀತ್ಯರ್ಥವಾಗಿ ಕಲ್ಪೋಕ್ತ ಹೋಮ ಮಾಡಿ ಆತನನ್ನು ಪ್ರಸನ್ನಗೊಳಿಸಬೇಕು. ನಂತರ ಜಪ ಹೋಮ ಮಾಡಿಸಿದ ಋತ್ವಿಕರಿಗೆ ಭೋಜನ ನೀಡಿ ದಕ್ಷಿಣ ದಕ್ಷಿಣೆ ತಾಂಬೂಲಗಳಿಂದ ಆಧರಿಸಬೇಕು. ಇದರಿಂದ ಶನಿ ಮಹಾತ್ಮನು ಹೋಮ ಜಪಗಳನ್ನು ಮಾಡಿಸಿದ ಭಕ್ತರ ಮೇಲೆ ಶಾಂತವಾಗಿ ರಕ್ಷಿಸುವನು ಎಂದರು. ತನ್ನ ಆಸ್ಥಾನದ ಪಂಡಿತರು ತಿಳಿಸಿದಂತೆ ವಿಕ್ರಮರಾಜನು ಶನಿ ಭಗವಾನನನ್ನು ಅನನ್ಯ ಭಕ್ತಿಯಿಂದ ಆರಾಧಿಸುತ್ತಿದ್ದನು. ಹೀಗಿರಲು ಒಂದು ದಿನ ಶನಿ ಮಹಾತ್ಮನು ಕುದುರೆಗಳ ವ್ಯಾಪಾರಿಯ ವೇ ವೇಷದಲ್ಲಿ ವಿಕ್ರಮರಾಜನ ಆಸ್ಥಾನಕ್ಕೆ ಆಗಮಿಸಿ ತಾನು ತಂದಿದ್ದ ಕುದುರೆಗಳನ್ನು ಮಾರಾಟ ಮಾಡುವುದಾಗಿ ತಿಳಿಸಿ ಅವುಗಳನ್ನು ಪರೀಕ್ಷೆ ಮಾಡೆನ್ನಲು ವಿಕ್ರಮನು ಶನಿ ಮಹಾತ್ಮನು ತಂದಿದ್ದ ಒಂದು ಕುದುರೆಯನ್ನೇರಲು ಆ ಕ್ಷಣದಲ್ಲೇ ಆ ಕುದುರೆ ವಿಕ್ರಮನನ್ನು ಬಹಳ ವೇಗದಲ್ಲಿ ಅರಣ್ಯಕ್ಕೆ ಕರೆತಂದಿತು. ವಿಕ್ರಮರಾಜನು ಆಯಾಸದಿಂದ ಬಳಲಿ ಕುದುರೆಯಿಂದ ಇಳಿಯಲು ಕುದುರೆ ಅದೃಶ್ಯವಾಯಿತು. ಆ ರಾತ್ರಿ ಕಾಡಿನಲ್ಲೇ ಕಳೆದು ಬೆಳಗಾದ ನಂತರ ಅಲ್ಲಿಂದ ಹೊರಟು ಸ್ವಲ್ಪ ಸಮಯಕ್ಕೆ ಸಮೀಪದ ತಾಮಲಿಂದ ಎಂಬ ನಗರಕ್ಕೆ ಸೇರಿದನು. ಉಜ್ಜಯಿನಿಯಲ್ಲಿ ರಾತ್ರಿ ಆದರೂ ರಾಜನು ಹಿಂದಿರುಗದಿರಲು ಅಶ್ವದ ವ್ಯಾಪಾರಿ ತನ್ನ ಅಶ್ವವನ್ನು ಹಿಂದಿರುಗಿಸಿ ಇಲ್ಲವೇ ಅದರ ಮೌಲ್ಯ ಕೊಡಿ ಎಂದು ಪೀಡಿಸಲು ಬೇರೆ ದಾರಿ ಕಾಣದೆ ಆತನಿಗೆ ಹಣ ನೀಡಿ ಕಳುಹಿಸಿದರು. ಸೊ ಇದಿಷ್ಟು ಫಸ್ಟ್ ಪಾರ್ಟು. ನೆಕ್ಸ್ಟ್ ಪಾರ್ಟನ್ನ ನಾನು ನಾಳೆ ಹೇಳ್ತೀನಿ. ಇದು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಎಲ್ಲರಿಗೂ ಸಹ ಶನಿದೇವರ ಕೃಪೆ ಸಿಗಲಿ ಅಂತ ನಾನು ಸಹ ಕೇಳ್ಕೊಳ್ತೀನಿ. Thank you.